ಸಂದೇಶ್, ದಯವಿಟ್ಟು ಚಪ್ಪಾಳೆಯೊಂದಿಗೆ ಅವರನ್ನ ಬರಮಾಡ್ಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅವರನ್ನ ನಮ್ಮ ಎ ಶ್ರೀನಿವಾಸನ್ ಅವರು ಗುರುತಿಸಿ ಗೌರವಿಸ್ತಾ ಇದ್ದಾರೆ. ಬೆಳ್ಳಿ ಪದಕ ಹಾಗೂ ಅಭಿನಂದನಾ ಪತ್ರ ಹಾಗೂ ಶಾಲು ಹಾಕುವ ಮುಖೇನವಾಗಿ. ಈ ಕಾರ್ಯಕ್ರಮ ಮುಗಿದ ಬಳಿಕ ಬಹುಶಃ ರೂಲರ್ಸ್ ಸಿನಿಮಾ ಶೂಟಿಂಗ್ ಹೋಗಬೇಕಾಗಿದೆ. ಅಂತರಲ್ಲಿ ಅವರನ್ನು ಸನ್ಮಾನಿಸುವ ಮುಖೇನವಾಗಿ ಗುರುತಿಸಿ ಗೌರವಿಸ್ತಾ ಇದ್ದಾರೆ. ಜೊತೆಯಲ್ಲಿ ಡಾಕ್ಟರ್ ಕೆ ಎನ್ ಸಂದೇಶ್, ಕೇವಲ ಒಂದು ನಿಮಿಷ ಕಾಲಾವಕಾಶ ಇರ್ತದೆ. ಈ ಒಂದು ಸಭೆಯನ್ನು ಉದ್ದೇಶಿಸಿ ಅನಿಸಿಕೆ.
ನನ್ನ ಸ್ವಂತ ಅಣ್ಣ. ಯಾಕೆಂದ್ರೆ ತುಂಬಾ ಕಷ್ಟದ ಒಂದು ಪರಿಸ್ಥಿತಿಯಲ್ಲಿ ಬಂದು ಸಹಾಯ ಮಾಡಿದ್ರು. ಅವತ್ತು ಒಂದು ಮಾತು ಹೇಳಿದ್ರು ನಮ್ ಸೀನಣ್ಣ, ಇವತ್ತು ಕಷ್ಟ ಕಾಲ ಇವತ್ತು. ಅದೇ ತರ ಇವತ್ತಿನ ದಿನ ನಾನು ಎಲ್ಲೋ ಒಂದ್ ಕಡೆ ನನ್ನನ್ನು ಜನ ಗುರುತಿಸ್ತಾ ಇದ್ದಾರೆ, ನಾನು ಬೆಳೀತಾ ಇದ್ದೀನಿ, ನಾನು ಚೆನ್ನಾಗ್ ಆಗ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ ಶ್ರೀನಿವಾಸ ಅಣ್ಣ. ಹೋಗಿ ಜೀವಕ್ಕೆ ಮತ್ತೆ ಜೀವ ತುಂಬಿಸಿದಂತ ವ್ಯಕ್ತಿ ನಮ್ ಶ್ರೀನಿವಾಸಣ್ಣ. ಅದು ಎಷ್ಟು ಜನ ಬರ್ಲಿ, 1000 ಜನ, ಒಂದು 1000 ಜನಕ್ಕೆ ಎಲ್ಲಾದ್ರೂ ಒಂದು ಕಾರ್ಯಕ್ರಮ ನಡೀತೈತೆ ಅಂದ್ರೆ 1000 ಜನಕ್ಕೆ ಬೇಡ, 2000 ಜನಕ್ಕೆ ಊಟ ಮಾಡ್ಸೋಣ, ಎಲ್ಲಾರು ಹೊಟ್ಟೆ ತುಂಬಾ ಊಟ ಮಾಡ್ಲಿ ಅನ್ನೋ ಒಂದು ಭಾವನೆ ನಮ್ ಶ್ರೀನಿವಾಸಣ್ಣದು. ಅದೇ ರೀತಿ ಜನರನ್ನ ಸ್ವಂತ ಅವ್ರ ಕುಟುಂಬಸ್ಥರ ತರ ನೋಡೋಂತ ವ್ಯಕ್ತಿ. ನಾನು ಶ್ರೀನಿವಾಸಣ್ಣ ಅವ್ರ ಬಗ್ಗೆ ಜಾಸ್ತಿ ಎಲ್ಲಾ ವಿಚಾರಗಳಲ್ಲಿನೂ ಎಲ್ಲಾ ಕಡೆನೂ ಹೇಳ್ತೀನಿ. ಯಾಕಂದ್ರೆ ನಮಗೆ ಒಂದು ಆರಾಧ್ಯ ದೈವ ಅಂದ್ರೆ ನಮ್ ಶ್ರೀನಿವಾಸಣ್ಣ. ಯಾವ ದೇವರುಗಳು ನಾವು ಇದ್ ಮಾಡೋದು ಅವೆಲ್ಲ ಮಾಡಲ್ಲ. ಬಟ್ ನನ್ನ ಒಂದು ವಿಚಾರವಾಗಿ ನನಗೆ ತುಂಬಾ ಸಹಾಯ ಮಾಡಿದಂತ ವ್ಯಕ್ತಿ ನನ್ನ ಸ್ವಂತ ಅಣ್ಣ ನಮ್ ಶ್ರೀನಿವಾಸಣ್ಣ. ಈ ಒಂದು ವೇದಿಕೆ ಮುಖಾಂತರ ಅಹಿಂದ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಕೋಲಾರ ಒಂದು ಇತಿಹಾಸದಲ್ಲಿ ಎಲ್ಲಾ ಹೋರಾಟಗಾರರನ್ನ ಗುರುತಿಸಿ ಇಂಥ ಒಂದು ಸನ್ಮಾನ ಮಾಡುವಂತ ಕಾರ್ಯಕ್ರಮನು ಕೋಲಾರ ಒಂದು ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲನೇ ಬಾರಿ. ಯಾಕೆಂದ್ರೆ ಇಲ್ಲಿ ತನಕ ಗೆದ್ದಿರೋಂಥ ವ್ಯಕ್ತಿಗಳು ಅವ್ರ ಪಾಡ್ಗೆ ಅವ್ರೇನೋ ಅವ್ರ ಕೆಲಸ ಏನೋ ಅವ್ರು ನೋಡ್ಕೊಂತ ಇರ್ತಾರೆ. ಈ ಫಾರಿನ್ ಅಲ್ಲಿ ಇಲ್ಲಿ ಬೇರೆ ಬೇರೆ ಬಿಸ್ನೆಸ್ ಇನ್ನೊಂದು ಇನ್ನೊಂದು ಏನೇನೋ ಇರ್ತೈತಿ. ಜನರ ಕಡೆ ಕುರಿತು ಗಮನ ಕೊಡ್ತಾ ಇಲ್ಲ. ಹೋರಾಟಗಾರರ ಕತೆ ಏನು, ಅವರು ಜೀವನಗಳು ಯಾವ ತರ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಯಾರು ಯೋಚನೆ ಮಾಡ್ತಾ ಇಲ್ಲ. ಅಂತ ಕೆಟ್ಟ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಪ್ರೋತ್ಸಾಹ ಕೊಡ್ಬೇಕು, ಅವ್ರ ಜೊತೆ ನಾವ್ ಇರ್ತೀವಿ ಅಂತ ಹೇಳ್ಬಿಟ್ಟು ಮನ್ಸು ಮಾಡಿದಂತ ವ್ಯಕ್ತಿ ನಮ್ ಸೀನಣ್ಣ. ನಾನು ಇರೋಷ್ಟು ದಿನಾನು ಸೀನಣ್ಣ ಅವರ ಒಂದು ಇದರಲ್ಲೇ ನಾನು ಈ ಒಂದು ಜೀವನ ಮಾಡ್ತಾ ಇದ್ದೀನಿ. ಈ ಒಂದು ದೇಹ ಐತಂದ್ರೆ ಶ್ರೀನಿವಾಸಣ್ಣ ಅವರ ಒಂದು ಆಶೀರ್ವಾದ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you. Jai Bhim.
Thank you.